Hello, welcome back to channel Mysore Wanderers. ಎಲ್ಲರಿಗೂ ಈ ನಮ್ಮ ದುಬೈ ಸೀರೀಸ್ನ ಮೂರನೇ ಎಪಿಸೋಡ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬಂದಿದ್ದೀವಿ ದುಬೈ ಫ್ರೇಮ್ಗೆ. ಎಸ್, ದುಬೈ ಫ್ರೇಮ್ಗೆ ಇವತ್ತು ಈಗ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹನ್ನೆರಡು ಗಂಟೆಗೆ ನಾವು ಇಲ್ಲಿಗೆ ಬಂದಿದ್ದೀವಿ. ಈ ಸ್ಟ್ರಕ್ಚರ್ ನೋಡ್ತಾ ಇದ್ದೀರಾ, ಇದು ಫ್ರೇಮ್ದು ಈ ಥರ ಇದೆ ಗೋಲ್ಡನ್ ಕಲರಲ್ಲಿ, ಅದರಲ್ಲಿ ಮತ್ತೆ ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ. ಈ ಮಧ್ಯ ಗ್ಲಾಸ್ ಮಿರರ್ ಕೊಟ್ಟಿದ್ದಾರಲ್ಲ, ಅದು ಆ್ಯಕ್ಚುಲ್ ಆಗಿ ಇದದು ಲಿಫ್ಟ್ ಅದು. ಸೊ ನೀವು ಲಿಫ್ಟಿಂದ ಬರಬೇಕಾದ್ರೆ ಹೋಗಬೇಕಾದ್ರೆ ನಿಮಗೆ ವ್ಯೂ ಕಾಣುತ್ತೆ ಹೊರಗಡೆದೆಲ್ಲ. ನಾನೇನು ಅನ್ಕೊಂಡಿದ್ದೆ ಅಂತಂದರೆ ಫ್ರಮ್ the beginning ಇಲ್ಲಿ ಲಿಫ್ಟಿಂದ ಮೇಲ್ಗಡೆಗೆ ಬಂದಮೇಲೆ ನಮಗಿಲ್ಲಿ ಈ ರೀತಿಯಾಗಿ ಕಾಣುತ್ತೆ. ಅವ್ರ ಹಳೆ ಕಲ್ಚರ್ ಯಾವ ಥರ ಇತ್ತು, ಹಳೆ ಕಾಲದಲ್ಲಿ ಮನೆಗಳು ಯಾವ ಥರ ಇತ್ತು, ವಿಂಡೋಗಳು ಯಾವ ಥರ ಇತ್ತು, ಯಾವ ರೀತಿ ಡಿಸೈನ್ ಇರ್ತಿತ್ತು, ಯಾವ ರೀತಿ ಲ್ಯಾಂಪ್ ಇರ್ತಿತ್ತು, ಆಮೇಲೆ ಅವ್ರು ಯಾವ ರೀತಿ ಧಾನ್ಯಗಳನ್ನು ಯೂಸ್ ಮಾಡ್ತಾಯಿದ್ರು, ಯಾವ ರೀತಿ ಈಗ ನೋಡಿ ಬುಟ್ಟಿಗಳು ಅಥವಾ ಬಾಣಲಿಗಳು ಆ ಯಾವ ಥರ ಇರ್ತಾ ಇತ್ತು, ಆಮೇಲೆ ಹಳೆ ಕಾಲದಲ್ಲಿ ಕುಕ್ಕಿಂಗ್ ಯಾವ ಥರ ಮಾಡ್ತಾಯಿದ್ರು, ಯಾವ ಥರ ಒಲೆ ಇರ್ತಿತ್ತು, ಆಮೇಲೆ ಲೇಡೀಸು ಯಾವ ರೀತಿ ಇರ್ತಿದ್ರು ಮನೆಯಲ್ಲಿ, ಈ ಥರ ಅವರ ಕಲ್ಚರಲ್ ವೇರ್ ಏನಿದೆ ಕ್ಲೋತ್ಸು ಅದನ್ನು ಯಾವ ರೀತಿ ಹಾಕ್ಕೊಂಡಿರ್ತಿದ್ರು, ಮನೆಯಲ್ಲೆಲ್ಲ ಹೇಗೆ ಫಾಲೋ ಮಾಡ್ತಾಯಿದ್ರು. ಇವ್ ಹೆಸರು ಶೇಖ್ ರಶೀದ್ ಬಿನ್ ಸಯೀದ್ I ಮಕ್ಥಮ್ ಅಂತ. ಇವರನ್ನ ರೂಲರ್ ಆಫ್ ದುಬೈ ಅಂತಲೂ ಕರೀತಾರೆ, ಮತ್ತು ಫಾದರ್ ಆಫ್ ದುಬೈ ಅಂತಲೂ ಕರೀತಾರೆ. ಮತ್ತು ಇವರು the vice president and prime minister of the U A E. So ಇದೇ ಥರ ಅವರು ವೀಡಿಯೋಗಳನ್ನ ತೋರಿಸ್ತಾ ಇದ್ರು ಸೈಡಲ್ಲೆಲ್ಲ, ಯಾವ ರೀತಿ ಅವರು ಬಿಸ್ನೆಸ್ ಮಾಡ್ತಾಯಿದ್ರು ಹಳೆ ಕಾಲದಲ್ಲಿ, ಪೋರ್ಟಲ್ಲೆಲ್ಲ ಯಾವ ರೀತಿ ಅವರು ಹೈನುಗಾರಿಕೆ ಅಥವಾ ಬೇರೆ ಯಾವುದೇ ರೀತಿಯಾದಂಥ ಬಿಸ್ನೆಸ್ಗಳನ್ನ ಯಾವ ರೀತಿ ಮಾಡ್ತಾಯಿದ್ರು, ಯಾವ ರೀತಿ ಈಗ ನೋಡಿ ಇಲ್ಲೆಲ್ಲ ಇಟ್ಟಿದ್ದಾರಲ್ಲ ಡ್ರಮ್ ಅಥವಾ ರೋಪು, ಆಮೇಲೆ ಇದೆಲ್ಲ ಯಾವ ರೀತಿ ಹಳೆ ಕಾಲದಲ್ಲಿ ಯಾವ ಥರದ್ದಿತ್ತು ಅದನ್ನೆಲ್ಲ ಅವ್ರು ಹಂಗೆ ಸಸ್ಟೈನ್ ಮಾಡಿಕೊಂಡು ಇಟ್ಕೊಂಡಿದ್ದಾರೆ, ಯಾವುದನ್ನು ಸ್ಪಾಯಿಲ್ ಮಾಡೋಕ್ಕೆ ಹೋಗಿಲ್ಲ. ಸೊ ಅದನ್ನೆಲ್ಲ ಒಂದು ಕಲ್ಚರಲ್ ಆಗಿ ಅವರು ಒಂದು ಯಾವ ಥರ ಅವರು ಫಾಲೋ ಮಾಡ್ತಾಯಿದ್ರು ಹಳೆ ಕಾಲದಲ್ಲಿ ಅಂತ ಎಲ್ಲ ತೋರಿಸಿದ್ದಾರೆ. ಆ್ಯಂಡ್ ಹೇಗೆ ಅವರು ಆಯಿಲ್ ಕಂಡು ಹಿಡಿದ್ರು, ಆಮೇಲೆ ಅವ್ರ ದೇಶ ಹೇಗೆ ಇಂಪ್ರೂವ್ಮೆಂಟ್ ಆಯಿತು ಅದನ್ನೆಲ್ಲ ತೋರಿಸಿದ್ದಾರೆ. ಈಗ ನಾವು ನೋಡಿ ಇಲ್ಲಿ ಹೋಗ್ತಾ ಇದೀವಲ್ಲ, ಇದು ಒಂದು ತ್ರೀ ಡಿ ವಿಡಿಯೋ ಮೂಲಕ ಅವರು ನಮಗೆ ಅಡ್ವಾನ್ಸ್ಡ್ ಲೆವೆಲಲ್ಲಿ ಅವರು ಯಾವ ರೀತಿ ಅವರ ದೇಶನ ಮುಂದೆ ತಗೊಂಡು ಬರ್ತಾರೆ, ಡೆವಲಪ್ಮೆಂಟ್ ಮಾಡ್ತಾರೆ ಅನ್ನೋದನ್ನು ಅವರು ನಮಗೆ ಮುಂಚೆನೇ ಈ ರೀತಿ ತ್ರೀ ಡಿ ವಿಡಿಯೋ ಮೂಲಕ ನಮಗೆ ಅವರು ಎಕ್ಸಿಕ್ಯೂಟ್ ಈ ಥರ ಎಕ್ಸಿಕ್ಯೂಟ್ ಮಾಡ್ತೀವಿ, ಈ ಥರ ಮಾಡ್ತೀವಿ ಅಂತ ಅವ್ರು ನಮಗೆ ತೋರಿಸಿದ್ದಾರೆ. ಇದರಲ್ಲಿ ಈಗ ಒಂದು ವಿಡಿಯೋ ಡಿಸ್ಪ್ಲೇ ಆಗುತ್ತೆ ನೋಡಿ. ಆ ವಿಡಿಯೋದಲ್ಲಿ ತೋರಿಸ್ತಾರೆ ಏನಂತಂದರೆ, ಒಬ್ಬ ಮನುಷ್ಯ ಕೈ ಮುರ್ಕೊಂಡಿದ್ರು ಅಥವಾ ಕಾಲು ಮುರ್ಕೊಂಡಿದ್ರು, ಕಾಲು ಇಲ್ಲ ಅಂತಂದ್ರೂ ಅವನು ಹೇಗೆ ಕೈ ಕಾಲು ಇಲ್ಲದೆ ಇರೋ ಮನುಷ್ಯ ಯಾವ ರೀತಿ ಅವನು ಓಡ್ಕೊಂಡು ಹೋಗ್ತಾನೆ, ಆ ರೀತಿ ಡೆವಲಪ್ಮೆಂಟು ನಾವು ಹೆಲ್ತ್ ಕೇರಲ್ಲಿ ತೊಗೊಂಡು ಬರ್ತೀವಿ ಅಂತ ಅವರು ವಿಡಿಯೋ ಮೂಲಕ, ಈ ತ್ರೀ ಡಿ ವಿಡಿಯೋ ಮೂಲಕ ತೋರಿಸಿದ್ದಾರೆ. ಮತ್ತು ಯಾವ ರೀತಿ ಅವರು ಟೆಕ್ನಾಲಜಿನ ಮುಂದೆ ತೊಗೊಂಡು ಬರ್ತಾರೆ, ಈ ದೇಶದಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತಾರೆ ಅನ್ನೋದನ್ನು ಅವರು ತ್ರೀ ಡಿ ವಿಡಿಯೋ ಮೂಲಕ ತೋರಿಸಿದ್ದಾರೆ. ಚೆನ್ನಾಗಿದೆ ಆ ವಿಡಿಯೋ ನೋಡಿ. ನಮ್ಗೇನು ಅನಿಸುತ್ತೆ ಅಂದರೆ, ಈ ವಿಡಿಯೋ ನೋಡಿದಾಗ ನಾವೇ ಅದರೊಳಗಡೆ ಹೋಗಿದ್ದೀವಿ ಅನ್ನೋ ಒಂದು ಮೂಲಕ, ನೀವೇ ಹೋಗಿ ಒಳಗಡೆ ಅದನ್ನೆಲ್ಲ ನೋಡ್ಕೊಂಡು ಬಂದ್ರಿ ಅನ್ನೋ ಒಂಥರ ಒಂದು ಫೀಲ್ ಕೊಡುತ್ತೆ. ಸೊ ಚೆನ್ನಾಗಿದೆ. ಈಗ ನೋಡಿ, ಈಗ ನನ್ಗೆ ಹೆಂಗೆ ಅನಿಸ್ತದೆ, ನಾನು ಬರೀ ವೀಡಿಯೋ ನೋಡ್ತಾ ಇರೋದು, ಬಟ್ ನಮ್ಗೆ ಹೆಂಗೆ ಅನಿಸುತ್ತೆ, ನಾವು ಅದ್ರೊಳಗಡೆ ಹೋಗ್ತಾ ಇದ್ದೀವಿ, there is something here and I am entering inside ಅನ್ನೋ ಥರ ನನಗೆ ಫೀಲ್ ಕೊಡುತ್ತೆ. ಸೊ ಆ ಥರ ಮಾಡಿದ್ದಾರೆ and it is very nice. ಆ್ಯಕ್ಚುಲಾಗಿ ನಾನು ಒರಿಜಿನಲ್ ವೀಡಿಯೋ ಇಲ್ಲಿ ಹಾಕಿಲ್ಲ, ಆಡಿಯೋ, ಸಾರಿ ವೀಡಿಯೋ ಅಲ್ಲ, ಆಡಿಯೋ ಹಾಕಿಲ್ಲ. ಸೊ ಅದರಿಂದ ಯಾಕೆಂದರೆ ಇದು ಈ ವಿಡಿಯೋ ಡಿಸ್ಪ್ಲೇ ಆಗ್ತಿದ್ದಂಗೆ ಜನರೆಲ್ಲ ಓ ಅಂತ ಕಿರ್ಚಕ್ಕೆ ಶುರು ಮಾಡಿದ್ರು. ನಾನು ಆಡಿಯೋನ ಮ್ಯೂಟ್ ಮಾಡಿದ್ದೀನಿ because ತುಂಬ ನಾಯ್ಸಿಯಾಗೂ ಇದೆ, ಬೇರೆ ಎಲ್ಲ ಬೇರೆ ಎಲ್ಲ ಆಡಿಯೋ ಇದೆ. ಸೊ ಹಾಗಾಗಿ ಸೊ ನೋಡಿ, ಈಗ ಈ ಥರ ಲಾನ್ ಇರುತ್ತೆ, ಈ ಥರ ಇರುತ್ತೆ. ಈಗ ಮನೆಯೆಲ್ಲ ಕ್ಲೀನ್ ಮಾಡ್ತಾರೆ ಗೊಂಬೆಗಳು, ಇದು ಅಂದರೆ ರೋಬೋಟು ಈ ಥರ ಕ್ಲೀನ್ ಮಾಡ್ತಿರುತ್ತೆ. ಸೊ ಮನುಷ್ಯರು ಯಾರು ಕ್ಲೀನ್ ಮಾಡಲ್ಲ ನೋಡಿ, ಈ ಥರ ಹಿಂಗಿರುತ್ತೆ, ಹಿಂಗೆ ಅಂಥರ ಎಲ್ಲ ತೋರಿಸಿದ್ದಾರೆ. ಸೊ ಫ್ಯೂಚರಲ್ಲಿ ಈ ರೀತಿ ಟೆಕ್ನಾಲಜಿ ನಮ್ಮ ದೇಶದಲ್ಲಿ ಮುಂದೆ ಬರೆಯುತ್ತೆ ಅಂತ ನೋಡಿ. Advances in health care, advances in health ಕೇರಲ್ಲಿ ಯಾವ ರೀತಿ ಆಗುತ್ತೆ ಮಾಡ್ತೀವಿ ಅಂತ ಅವರು ಚಾಲೆಂಜ್ ಮಾಡ್ತಾ ಇದ್ದಾರೆ ಅಂತಂದರೆ, ನೋಡಿ ಇಲ್ಲಿ ಕೈ ಕೈ ಮುರಿದೋಗಿದ್ರೆ, ಕೈ ಇಲ್ಲ ಅಂದರೆ, ಅಥವಾ ಈ ಕಡೆ ನೋಡಿ ರೈಟ್ ಸೈಡು ಕಾಲು ಇಲ್ಲ ಅಂದರೆ, ಕಾಲು ಮುರಿದೋಗಿದ್ರೆ ಅದನ್ನು ನಾವು ಕಾಲನ್ನ ಫಿಕ್ಸ್ ಮಾಡ್ತೀವಿ, ಕೈನೂ ಫಿಕ್ಸ್ ಮಾಡ್ತೀವಿ. ಒಬ್ಬ ಮನ ಒಬ್ಬ ಹುಡುಗ ಕಾಲು ಕೈ ಇಲ್ಲದವರು ಈ ರೀತಿ ಓಡ್ಕೊಂಡು ಹೋಗ್ತಾನೆ ಇಷ್ಟು ಚೆನ್ನಾಗಿ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಮತ್ತು ಈ ದೇಶನೂ ಹಾಗೇನೇ ಇರೋದು. ಅಂದರೆ ಅವರು ಏನು ಗೊತ್ತಾ, ನಮ್ಮ ನಮ್ಮ ದೇಶದ ಥರ ಅಲ್ಲ. ಈ ದೇಶದಲ್ಲಿ ದುಬೈಯಲ್ಲಿ ಏನಂತಂದರೆ ಇವರು ಎ ಯು ಎ ಇ ಅವರು ಟೆಕ್ನಾಲಜಿನ ತುಂಬ ಅಡ್ವಾನ್ಸ್ ಲೆವೆಲಲ್ಲಿ ಮುಂದೆ ಬರ್ಸ್ತಾರೆ, ತೊಗೊಂಡು ಬರ್ತಾರೆ. ಆಮೇಲೆ ಅವ್ರದ್ದು ದೇಶನ ಎಷ್ಟು ಚೆನ್ನಾಗಿ ಅವರು ಡೆವಲಪ್ಮೆಂಟ್ ಮಾಡ್ತಾರೆ ಅಂದರೆ, ಒಂದು ಬಿಲ್ಡಿಂಗ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯಾಗಿ ಬಿಸ್ನೆಸ್ ಡೆವಲಪ್ಮೆಂಟ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಅವರು ಡೆವಲಪ್ಮೆಂಟ್ ಮಾಡ್ತಾರೆ ಅಂದರೆ ಅದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ಅಂದರೆ ಅಷ್ಟು ಹಾರ್ಡ್ ವರ್ಕಿಂಗ್ ಪೀಪಲ್ ಇದ್ದಾರೆ ಇಲ್ಲಿ. ಅಂದರೆ ದೇಶಕ್ಕೋಸ್ಕರ ಎಷ್ಟು ಚೆನ್ನಾಗಿ ಎಷ್ಟು ದುಡಿತಾರೆ ಅಂದರೆ ಅಷ್ಟು ಚೆನ್ನಾಗಿ ದುಡಿತಾರೆ. ಅಷ್ಟು ಚೆನ್ನಾಗಿ ಅವರು ಅಡ್ವಾನ್ಸ್ ಲೆವೆಲಲ್ಲಿ ಎಲ್ಲ ದೇಶಕ್ಕೂ ಮೀರಿ ನಾವು ನೋಡಿ ಈ ಥರ ಮಾಡಿದ್ದೀವಿ ಅಂತ ಒಂದು ಒಂದು ಏನಂತಾರೆ ಅಚೀವ್ಮೆಂಟ್ ಮಾಡಿ ತೋರಿಸ್ತಾರೆ. ಅದು ಒಂದು ಮಾತ್ರ ತುಂಬ ತುಂಬ ಇಷ್ಟಪಡೋವಂಥದ್ದು ಈ ದೇಶದಲ್ಲಿ. ಆಮೇಲೆ ಇನ್ನೊಂದೇನೆಂದರೆ, ಈ ದೇಶದಲ್ಲಿ ನೀವು ನೋಡಿ ಎಲ್ಲ ದೇಶದವರು, ಬೇರೆ ಬೇರೆ ದೇಶದವರು ಎಷ್ಟು ಖುಷಿಯಾಗಿ ಸಂತೋಷವಾಗಿ ಇರ್ತಾರೆ ಅಂದರೆ, ಅಂದರೆ ಲೈಕ್ ಪಾಕಿಸ್ತಾನ್ ಇಂಡಿಯಾದವರು ಈಗ ನಮ್ಮ ದೇಶದಲ್ಲಿ ಹೇಗೆ ಇದು ಮಾಡ್ತಾರೆ, ಅಯ್ಯೋ ಇವರು ಪಾಕಿಸ್ತಾನ, ಇವ್ರು ನಾವು ಇಂಡಿಯಾ ಇಂಡಿಯನ್ಸು ಅಂತ, ಆ ಥರ ಇಲ್ಲ. ಅಲ್ಲಿ ಏನಂದರೆ ಇಂಡಿಯನ್ಸು ಪಾಕಿಸ್ತಾನವರು ಬಾಯ್ ಬಾಯ್ ಥರ ಇರ್ತಾರೆ. ಬೇರೆ ದೇಶದವರು ಅಷ್ಟೇ ಇನ್ನೊಂದು ದೇಶದವ್ರ ಜೊತೆ ಚೆನ್ನಾಗಿರ್ತಾರೆ, ತುಂಬ ಒಗ್ಗಟ್ಟಿಂದ ಒಳ್ಳೆ ಫ್ಯಾಮಿಲಿ ಥರ ಅವರು ಲೈಫ್ ಲೀಡ್ ಮಾಡ್ತಾರೆ ಇಲ್ಲಿ ದುಬೈಯಲ್ಲಿ. ಸೊ ಅದೊಂದು it's very very good thing, ನಂಗೆ ನೋಡೋಕ್ಕೆ ನನಗೆ ತುಂಬ ಒಳ್ಳೇದನ್ನಿಸ್ತು. ಸೊ ಇಲ್ಲಿ ಆ ದೇಶದವರು ಈ ದೇಶದವರು ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಇಲ್ಲಿ ಏನಂದರೆ ಒಬ್ಬ ಮನುಷ್ಯ ಅವನು ಒಳ್ಳೆಯವನ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರ್ಯಾರು ಈ ಒಂದು ಪಾಲಿಟಿಕ್ಸಲ್ಲಿ ಬೇಜಾರಾಗೋಗ್ಬಿಟ್ಟಿರ್ತಾರೆ ಅವರೆಲ್ಲ ಇಲ್ಲಿ ಬಂದು ಶಿಫ್ಟ್ ಆಗಿಬಿಟ್ಟಿರ್ತಾರೆ. ಸೊ ಅವರೆಲ್ಲ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಇಷ್ಟ ಬಂದಂಗೆ ಲೈಫ್ ಲೀಡ್ ಮಾಡ್ತಾರೆ. ಅದೊಂದು ಖುಷಿಯಾಗಿ ಅನಿಸ್ತು ನನಗೆ. Really I felt very good. ನಮಗೆ ಒಂದೆರಡು ಮೂರು ಸಲ ನಮಗೆ ಕಾರು ನಾವು ಟ್ಯಾಕ್ಸಿ ಬುಕ್ ಮಾಡಿದಾಗ ಪಾಕಿಸ್ತಾನ ಅವ್ರು ಸಿಕ್ಕಿದ್ರು, ಕೆಲವೊಂದು ಸಲ ಬಾಂಗ್ಲಾದೇಶವ್ರು ಸಿಕ್ಕಿದ್ರು, ಡಿಫ್ರೆಂಟ್ ಡಿಫ್ರೆಂಟ್ ಕಂಟ್ರಿಯವ್ರು ಬಂದು ನಮಗೆ ಪಿಕಪ್ ಮಾಡಿದ್ರು ಟ್ಯಾಕ್ಸಿಯವರು. ತುಂಬ ಚೆನ್ನಾಗಿ ಅನ್ನಿಸ್ತು ಅವ್ರ ಜೊತೆ ಎಲ್ಲ ಕೋಆರ್ಡಿನೇಟ್ ಮಾಡಿದ್ಮೇಲೆ. ಆಮೇಲೆ ನಾವು ಒಂದು ಸ್ವಲ್ಪ ಈಗ ನಮಗೆ ಗೊತ್ತಿರೋರೆಲ್ಲ ಇಲ್ಲಿ ಇದ್ದಾರೆ. ಸೊ ಅವ್ರಿಗೆ ಅವ್ರು ನಮಗೆ ಡಿನ್ನರ್ ಕರೆದಾಗ, ಸೊ ಅವರೆಲ್ಲ ಫ್ಯಾಮಿಲಿ ಫ್ರೆಂಡ್ಸು. ಸೊ ಡಿನ್ನರ್ ಕರೆದಾಗೆಲ್ಲ ನಾವು ಹೋದಾಗ ಬೇರೆ ಬೇರೆ ದೇಶದವರೆಲ್ಲ ಬಂದಿದ್ದರು. ಸೊ ಅವರೆಲ್ಲ ಮೀಟ್ ಮಾಡಿ ಖುಷಿ ಆಯಿತು, ಎಷ್ಟು ಚೆನ್ನಾಗಿದ್ದಾರೆ ಅವ್ರು, ಒಗ್ಗಟ್ಟಾಗಿದ್ದಾರೆ ಅಂತ ಅನ್ನಿಸ್ತು ನಮಗೆ. ನಾವು ನಮ್ಮ ದೇಶದಲ್ಲಿ ಒಂದೇ ದೇಶದವ್ರಾಗಿದ್ರು ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಆ ಥರ ಇರ್ತೀವಿ. Sorry to say, but it is true. So ಮೇಲ್ಗಡೆಯಿಂದ ಈ ಥರ ಎಲ್ಲ ವ್ಯೂ ಕಾಣ್ತಾ ಇದೆ, ಫುಲ್ ದುಬೈ ಈ ಥರ ನೋಡಿ, ಈ ಥರ ಎಲ್ಲ ಬಿಲ್ಡಿಂಗ್ಸ್ಗಳು ಕಾಣ್ತಾ ಇದೆ. ಬಟ್ ನನಗೆ ಏನಂತಂದರೆ ಲೈಕ್ ಫ್ರೇಮ್ಗೆ ಬಂದು ಚೆಕ್ಸ್ ಬಾಕ್ಸಸ್, ಸ್ಮಾಲ್ ಬಾಕ್ಸಸ್ ಇದೆಯಲ್ಲ, ಇದು ಕಲರ್ ಚೇಂಜ್ ಆಗ್ತಾ ಇರುತ್ತೆ, ಲೈಕ್ ಬ್ಲೂ, ಪಿಂಕ್, ಗ್ರೀನ್ ಈ ಥರ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಅದು ಬಿಟ್ಟರೆ ಇನ್ನು ವಾಕ್ ಇದೆ, ಇದು ಗ್ಲಾಸ್ ವಾಕ್ ಇದೆ, ಅದ್ರ ಕೆಳಗಡೆನೆ ಉದ್ದಕ್ಕೆ ಗ್ಲಾಸ್ ವಾಕ್ ಇದೆ. ಅದು ಬಿಟ್ಟರೆ ನಾವು before we enter to this place, ಅಂದರೆ ಇದು ಫ್ರೇಮ್ದು ಮೇಲ್ಗಡೆ ಟಾಪ್ ವಿಡ್ತಿದೆಯಲ್ಲ ಅದೇ ಇದು ನಾವೀಗ ನಿಂತ್ಕೊಂಡಿರೋದು. ಸೊ ಇದು ಫುಲ್ ವಿಡ್ತು ಇದೇ ಥರ ಇದೆ, ಫುಲ್ ವಿಡ್ತು ಮೇಲ್ಗಡೆ ರೂಫ್ ಈ ಥರ ಇದೆ, ಕೆಳಗಡೆ ನಡ್ಕೊಂಡು ಹೋಗ್ಲಿಕ್ಕೆ ಗ್ಲಾಸ್ ಇದೆ ಅಷ್ಟೇ ಇನ್ನಿರೋದು ರೂಫಲ್ಲಿ, ಇನ್ನೇನು ಇಲ್ಲ. ಈ ಥರ ಕಲರ್ ಇರುತ್ತೆ, ಗ್ಲಾಸ್ದು ಕಲರು ಈ ಥರ. ಇಲ್ಲಿ ಲೆಫ್ಟ್ ಸೈಡಲ್ಲಿರೋ ಫೋಟೋಲಿ ಇದ್ದಾರಲ್ಲ ಅವ್ರು ಬಂದು present president of U A E and ruler of Abu Dhabi ಅಂತ ಕರೀತಾರೆ ಅವ್ರನ್ನ. ಅವ್ರ ಹೆಸರು ಬಂದು ಶೇಖ್ ಮೊಹಮ್ಮದ್ ಬಿನ್ ಜಾಯದ್ I ನಯಾನ್ ಅಂತ ಅವ್ರ ಹೆಸರು. ಫ್ರೇಮ್ ಮೇಲ್ಗಡೆ ಬರೀ ಈ ಥರ ಈ ಗ್ಲಾಸ್ ವರ್ಕ್ ಇದೆ, ಅದು ಬರೀ ಜಸ್ಟ್ ವಾಕ್ ಮಾಡೋದು ಅಷ್ಟೇ, ಇನ್ನೇನು ಅದರ್ದ ಇನ್ನೇನಿಲ್ಲ ಇಲ್ಲಿ ಅಷ್ಟಾಗಿ. ಸೊ ಇದು before we come here in ಇಲ್ಲಿ ಮೇಲ್ಗಡೆ ಬರೋಕ್ಕಿಂತ ಮುಂಚೆ ಅದನ್ನೆಲ್ಲ ಕ ನೋಡ್ತೀವಿ ಅಷ್ಟೇ. ಏನಂತಂದರೆ ಅವ್ರದ್ದು ಹಳೆ ಕಲ್ಚರಲ್ಲಿ ಏನು ಏನೇನು ಆ್ಯಕ್ಟಿವಿಟೀಸ್ ಇತ್ತು ಹಳೆ ಕಾಲದಲ್ಲಿ ಅದನ್ನೆಲ್ಲ ನೋಡಿಕೊಂಡು ನಾವು ಇಲ್ಲಿಗೆ ಬರ್ತೀವಿ. ಸೊ ಇಲ್ಲಿ ಬಂದಮೇಲೆ ಈ ಥರ ಇರುತ್ತೆ. ಆಮೇಲೆ ಹೊರಗಡೆ ವ್ಯೂಗಳನ್ನ ನಾವು ನೋಡ್ಬೋದು. ಆಮೇಲೆ ಇನ್ನೊಂದೇನೆಂದರೆ ಈಗ ಬರ್ತಾ ಇದ್ದರೆ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ ಇದು ಫ್ಲೋರ್ದು. ರಿದ್ದಿಶಾ ಬರ್ತಾ ಇದ್ದಾಳೆ. ಸೊ ಅಲ್ಲಿ ಬಂದಾಗೆಲ್ಲ ಒಂದು ಸ್ವಲ್ಪ ಬ್ರೈಟ್ ಆಗುತ್ತೆ ಅದು. ಮೇಲ್ಗಡೆಯಿಂದ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಕಾಣುತ್ತೆ. ಸೊ ಈ ಥರ ವ್ಯೂ ಇದೆ. ಆಮೇಲೆ ಇನ್ನೊಂದೇನಂತಂದರೆ ಒಂದು ಲೈಕ್ ಟೆಕ್ನಾಲಜಿ ಯೂಸ್ ಮಾಡಿ ಏನೋ ಇದು ಮಾಡಿದ್ದಾರೆ. ಸೊ ನಾವೇನಾದರೂ ಇಲ್ಲಿ ಒಂದು ಒಂದು ಬೋರ್ಡ್ ಥರ ಕೊಟ್ಟಿರ್ತಾರೆ ಕೆಳಗಡೆ. ಸೊ ಅದ್ರ ಮೇಲೆ ನಾವೇನಾದರೂ ಬರೆದ್ರೆ ಅದು ಮೇಲ್ಗಡೆ ಡಿಜಿಟಲ್ ಆಗಿ ಒಂದು ಲೈಕ್ ನಾವೇನು ಬರಿತೀವಿ ಅದು ಡಿಸ್ಪ್ಲೇ ಆಗುತ್ತೆ. ಸೊ ಅದೊಂದಿದೆ, ಅದು ವಿಡಿಯೋದಲ್ಲಿ ಬರುತ್ತೆ ನೋಡಿ. ಇವಾಗ ಯಶಿತಾ ಮತ್ತು ರಿದಿಶಾ ಇವಾಗ ಬರೀತಾ ಇದ್ದಾರೆ. ಸೊ ಅವ್ರು ಏನು ಬರೀತಾ ಇದ್ದಾರೆ ಅದು ಅವ್ರ ಮೇಲ್ಗಡೆ ಡಿಸ್ಪ್ಲೇ ಆಗ್ತಾ ಹೋಗ್ತಾ ಇದೆ ನೋಡಿ, ಈ ಥರ ಆಗುತ್ತೆ. ಸೊ ಇದೇನೋ ಒಂದು ಸ್ವಲ್ಪ ಫನ್ ಟೈಪು, ಎಲ್ಲರೂ ಬಂದಿರೋರು ಮಾಡಲಿ ಅಂತ ಇದೊಂದು ಕ್ರಿಯೇಟ್ ಮಾಡಿದ್ದಾರೆ.
ಇನ್ನು ಎಂಟ್ರಿ ಚಾರ್ಜಸ್ ಬಗ್ಗೆ ಹೇಳೋದಾದರೆ ಅಡಲ್ಟ್ಗೆ ಫಿಫ್ಟಿ ಎ ಡಿ, ಕಿಡ್ಸ್ಗೆ ತ್ರೀ ಟು ಟ್ವೆಲ್ ಇಯರ್ಸ್ ಅವ್ರಿಗೆ ಟ್ವೆಂಟಿ ಎ ಡಿ ಆಗುತ್ತೆ. ಅಂಡರ್ ತ್ರೀ ಇಯರ್ಸ್ ಇರೋ ಇರೋರಿಗೆ ಫ್ರೀ ಎಂಟ್ರಿ ಇದೆ. ಸೊ ಇದನ್ನು ನೀವು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ, ಸೊ ನಿಮಗೆ ಪ್ರೈಸ್ ಗೊತ್ತಾಗ್ಬಿಡುತ್ತೆ. ಈಗ ನಾವು ಕೆಳಗಡೆ ಇಳಿತಾ ಇದ್ದೀವಿ ಲಿಫ್ಟಿಂದ. ಸೊ ಲಿಫ್ಟಿಂದ ಇಳಿಬೇಕಾದ್ರೆ ಈ ಥರ ನೋಡಿ, ಇನ್ಫ್ರಾಸ್ಟ್ರಕ್ಚರ್ ಈ ಥರ ಕಾಣುತ್ತೆ. ರೋಡು ಮತ್ತು ವೆಹಿಕಲ್ಸ್ಗಳೆಲ್ಲ ಮೂವ್ ಆಗ್ತಾ ಇರೋದು ಈ ಥರ. ದುಬೈ ಸಿಟಿ ಈ ಥರ ಕಾಣುತ್ತೆ ಲಿಫ್ಟಿಂದ ಇಳಿಬೇಕಾದ್ರೆ. ಸೊ ನಾನು ಆಗಲೇ ನಿಮ್ಗೆ ತೋರಿಸಿದ್ನಲ್ಲ, ಫ್ರೇಮಲ್ಲಿ ಮಧ್ಯ ಇರೋ ಗ್ಲಾಸ್ ವರ್ಕ್ ಇದೆಯಲ್ಲ, ಸೊ ಅದೇ ಗ್ಲಾಸ್ ವರ್ಕ್ ಮಧ್ಯದಿಂದನೇ ಇದು ಲಿಫ್ಟು ಹೊರಡೋದು. ಸೊ ಅಲ್ಲಿಂದ ಕೆಳಗಡೆ ಬರ್ತಾ ಇದ್ದೀವಿ. ಇದು ಮುಗಿಸ್ಕೊಂಡು ನಾವು ಬುರ್ಜ್ ಖಲೀಫಾಗೆ ಹೊರಡ್ತಾ ಇದ್ವಿ. ಸೊ ಬುರ್ಜ್ ಖಲೀಫಾದಲ್ಲಿ Dubai mall, Burj Khalifa and fountain show ನೋಡಿಬಿಟ್ಟು ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಈ ಒಂದು ಬುರ್ಜ್ ಖಲೀಫಾ ಎಪಿಸೋಡ್ನ ನೀವು ಮುಂದಿನ ವೀಡಿಯೋದಲ್ಲಿ ನೋಡಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.